ಮೊನ್ನೆ ಮ್ಯಾಕೆ ಓತದ ಬೋಟಿ ಗೊಜ್ಜಿನ ವೀಡಿಯೋ ಮಾಡಿದಾಗ ಹೇಳ್ತಾ ಇದ್ದೆ, ಬರೀ ಮಟನ್ ಸಾರು ಏನು ಚಂದ, ಒಂದಿನ ತಲೆಕಾಲು ಇನ್ನೊಂದಿನ ಬೋಟಿ ತಂದರೆ ಇನ್ನೂ ಚಂದ ಅಂತ. ಹಾಗೆ ಚಿಕನ್ನಲ್ಲಿ ಬರೀ ಚಿಕನ್ ಸಾರು, ಚಿಕನ್ ಬಿರಿಯಾನಿ ಮತ್ತು ಕಬಾಬ್ ಮಾಡಿದ್ರೆ ಏನು ಚಂದ ಅಂತ ಹೇಳಿ ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಸುಕ್ಕ ಮಾಡಿದ್ದೀವಿ. ಇದು ಪಕ್ಕ ಕರಾವಳಿ ಮಂಗಳೂರು ಸೈಡಿನ ಚಿಕನ್ ಸುಕ್ಕ. ಅಲ್ಲಿ ಕೋರಿ ಸುಕ್ಕ ಅಂತಾರೆ. ಕೋರಿ ಅಂದರೆ ತುಳುನಲ್ಲಿ ಕೋಳಿ ಅಂತ ಅರ್ಥ. ಇನ್ನು ಸುಕ್ಕ ಅಂದರೆ ನೀರು ಹಾಕದೇ ಇರುವಂಥದ್ದು, ಒಣಗಿದ್ದು ಅಂತ ಅರ್ಥ. ಹೌದು, ಅಲ್ಲಿ ಚಿಕನ್ ಸುಕ್ಕ ಮಾಡಲಿಕ್ಕೆ ಒಣ ಮಸಾಲ ಪದಾರ್ಥಗಳನ್ನೇ ಉಪಯೋಗಿಸ್ತಾರೆ. ಇನ್ನೂ ವಿಶೇಷ ಅಂದರೆ ಈ ಮಂಗಳೂರಿಯನ್ ಮಾಡುವ ಈ ಚಿಕನ್ ಸುಕ್ಕ ಯೂನಿವರ್ಸಲ್ ಆಗಿರಲ್ಲ. ಪ್ರತಿ ಕುಟುಂಬವೂ ಕೂಡ ಈ ಸುಕ್ಕ ಮಸಾಲ ತಯಾರಿಸಲಿಕ್ಕೆ ತನ್ನದೇ ಆದ ಪಾಕವಿಧಾನವನ್ನು ಅನುಸರಿಸ್ತಾರಂತೆ. ಹೀಗಾಗಿ ಮಂಗಳೂರು ಕಡೆ ಈ ಚಿಕನ್ ಸುಕ್ಕ ಅನ್ನೋದು ಒಂದು ರೀತಿ ಕ್ಲಾಸಿಕಲ್ ನಾನ್ ವೆಜ್ ಫುಡ್ ಆಗಿದೆ. ಅಲ್ಲದೆ ಅಲ್ಲಿ ಈ ಚಿಕನ್ ಸುಕ್ಕಾಗೆ ನೀರು ದೋಸೆ ಒಳ್ಳೆ ಕಾಂಬಿನೇಷನ್ನು. ನಾವಿಲ್ಲಿ ಈ ಚಿಕನ್ ಸುಕ್ಕ ಜೊತೆ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀವಿ. ನಾವು ಬಯಲುಸೀಮೆ ಜನ ಈ ನೀರು ದೋಸೆ ಬದಲಾಗಿ ರೊಟ್ಟಿ, ರೋಟಿ, ಪರೋಟ, ಚಪಾತಿ ಹಾಗೂ ಅನ್ನದ ಜೊತೆ ಕೂಡ ಈ ಚಿಕನ್ ಸುಕ್ಕನ ಚೆನ್ನಾಗಿ ಸವಿಬೋದು. ಇನ್ನು ಈ ಚಿಕನ್ ಸುಕ್ಕ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ತಿಳಿಸಿ ಮತ್ತು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರಲ್ಲ, ಹಾಗಾಗಿ ನಮ್ಮ ಮೆಣಸಿನ್ಕಾಯಿನೂ ಸ್ವಲ್ಪ ತಗೊಂಡು ತುಪ್ಪದಲ್ಲಿ ಅವನ್ನ ಚೆನ್ನಾಗಿ ಹುರ್ಕೊಳ್ಳಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಯಾಕಪ್ಪ ಅಂದರೆ ಈ ಚಿಕನ್ ಸುಕ್ಕಾಗೆ ಒಳ್ಳೆ ಕೆಂಪು ಬಣ್ಣದ ಒಂದು ರಂಗನ್ನು ಕೊಡ್ತದೆ. ಈ ಮೆಣಸಿನ್ಕಾಯಿನ ಗರಿಗರಿಯಾಗಿ ಹುರಿದು ಸೈಡ್ಗೆ ಇಟ್ಕೊಂಡು ಅದೇ ಬಾಣಲಿನಲ್ಲಿ ಮಸಾಲ ಪದಾರ್ಥಗಳನ್ನು ಹುರ್ಕೊಳ್ಬೇಕು. ಮಸಾಲ ಪದಾರ್ಥಗಳು ಅಂದರೆ ಸಾಸಿವೆ, ಜೀರಿಗೆ, ಮೆಂತ್ಯ, ಕರಿಮೆಣಸು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಕರಿಬೇವು ಇವನ್ನ ಒಂದು ಬಾ ಅದೇ ಬಾಣಲಿನಲ್ಲಿ ಹಾಕಿ ಈ ಉರಿನ ಜೋರಾಗಿ ಇಡಬಾರ್ದು, ಮಧ್ಯಮ ಗಾತ್ರದಲ್ಲಿರಬೇಕು. ಚೆನ್ನಾಗಿ ಹುರ್ಕೋಬೇಕು. ಅದಿಷ್ಟು ಚೆನ್ನಾಗಿ ಹುರಿಬೇಕು ಅಂದರೆ ಅವು ಘಮಘಮ ಅನ್ನೋ ವಾಸನೆ ಬರಬೇಕು, ಅಲ್ಲಿವರೆಗೂ ಹುರಿಬೇಕು. ಈ ಒಳ್ಳೆ ಘಾಟಾಗಿ ಹುರಿದುಕೊಂಡ ಈ ಮಸಾಲೆ ಪದಾರ್ಥಗಳನ್ನು ತೆಗೆದು ಒಂದು ತಟ್ಟೆನಲ್ಲಿ ಆಚೆ ಇಟ್ಟು, ನಾವು ಮೊದಲೇ ಹುರ್ಕೊಂಡಿದ್ವಲ್ಲ ಈ ಮೆಣಸಿನ್ಕಾಯಿ ಮತ್ತು ಆರಿದ ನಂತರ ಈ ಮಸಾಲೆ ಪದಾರ್ಥಗಳನ್ನು ಜೋಡಿಸಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈ ಮಿಕ್ಸಿಗೆ ಹಾಕಿಕೊಳ್ಳುವ ಮಸಾಲೆ ಪದಾರ್ಥಗಳಿಗೆ ನೀರು ಹಾಕಬಾರ್ದು, ಸ್ವಲ್ಪ ಹಾಕಿದರೂ ತೊಂದರೆ ಇಲ್ಲ. ನಂತರ ಈ ಈ ಮತ್ತೆ ಒಂದೆರಡು ಸ್ಪೂನು ತುಪ್ಪವನ್ನು ಹಾಕಿ ಈ ನಾವು ಚಿಕನನ್ನು ತಂದಿಟ್ಕೊಂಡಿದ್ದೀವಲ್ಲ, ನಾವು ಮುಕ್ಕಾಲು ಕೆ ಜಿ ಚಿಕನನ್ನು ತಂದಿದ್ದೀವಿ, ಅದನ್ನು ಕೂಡ ತುಪ್ಪದಲ್ಲಿ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಫಸ್ಟು ಈರುಳ್ಳಿಯನ್ನು ಹಾಕಿ ಅದನ್ನು ತುಪ್ಪದಲ್ಲಿ ಹುರಿದು ಈರುಳ್ಳಿ ಸ್ವಲ್ಪ ಬಣ್ಣ ಬದಲಾಯಿಸಿದಾಗ ಚಿಕನನ್ನು ಹಾಕಬೇಕಾಗ್ತದೆ. ಈ ಈರುಳ್ಳಿ ಜೊತೆಗೆ ಏಕದಮ್ಮು ಚಿಕನ್ ಹಾಕೋದು ಬೇಡ. ಅದಕ್ಕೆ ಮೊದಲು ಸ್ವಲ್ಪ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಬಿಟ್ಟು ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಈ ಹುರ್ಕೊಂಡು ಅದ್ರ ಒಂದು ರೀತಿ ಮಿಕ್ಸಾಗಿ ಒಂದು ಒಳ್ಳೆ ಬಣ್ಣ ಬಂದಿದೆ ಅಂದಾಗ ಅದಕ್ಕೆ ಚಿಕನನ್ನು ಸೇರಿಸ್ತಾ ಹೋಗಬೇಕು. ಹೀಗೆ ಸೇರಿಸಿದ ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಹೊಡಿಬೇಕು. ನೀರು ಹಾಕ್ಲೂಬೋದು, ಹಾಕ್ದೇನೂ ಕೂಡ ಇರ್ಬೋದು. ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀವಿ. ಹೀಗೆ ಮಾಡಿಕೊಂಡ ಚಿಕನನ್ನು ಸ್ವಲ್ಪ ಹೊತ್ತು ಬಾಯನ್ನು ಮುಚ್ಚಿ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಹೀಗೆ ಬಾಯಿ ಮುಚ್ಚಿ ಬೇಯಿಸ್ತಿದ್ದ ಚಿಕನ್ನು ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾವು ಮೊದಲೇ ಮಾಡಿಟ್ಕೊಂಡಿದ್ವಲ್ಲ ಮಸಾಲ ಪದಾರ್ಥಗಳ ಆ ಡ್ರೈ ಆಗಿ ಮಿಕ್ಸಿಗೆ ಹಾಕಿ ಅದನ್ನು ತೆಗೆದು ಈಗ ಈ ಚಿಕನ್ ಜೊತೆ ಮಿಕ್ಸ್ ಮಾಡಿ ಸೇರಿಸ್ತಾ ಹೋಗಬೇಕು. ಈ ವೇಳೆಗೆ ಚಿಕನ್ನು ಪೂರ ಬೆಂದಿರಬಾರ್ದು, ಅಂದರೆ ಮಸಾಲೆ ಸೇರಿಸೋವಷ್ಟೊತ್ತಿಗೆ ಪೂರ ಬೆಂದಿರಬಾರ್ದು. ಆ ಗುಲಾಬಿ ಬಣ್ಣ ಇದ್ದ ಚಿಕನ್ನು ಬಿಳುಪು ಆಗಿರಬೇಕು. ಆ ಟೈಮಲ್ಲಿ ಈ ಮಸಾಲೆಯನ್ನು ಸೇರಿಸ್ಬೇಕು. ಯಾಕೆಂದರೆ ಹೀಗೆ ಅರೆಬರೆ ಬಂದ ಈ ಚಿಕನ್ ಪೀಸ್ಗಳು ಈ ಮಸಾಲೆಯನ್ನು ಚೆನ್ನಾಗಿ ಹೀರ್ಕೊಳ್ತವೆ. ಅವು ಚೆನ್ನಾಗಿ ಹೀರ್ಕೊಳ್ಳಿ ಅಂತಲೇ ಅದಕ್ಕೆ ಬಾಯಿ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬೇಯಲಿಕ್ಕೆ ಬಿಡಬೇಕು. ಇದು ಇತ್ತ ಬೇಯ್ತಿರ್ಬೇಕಾದ್ರೆ ಈ ಚಿಕನ್ ಸುಕ್ಕಾಗೆ ಬಹಳ ಮುಖ್ಯವಾದ್ದು ಈ ಕಾಯಿ ತುರಿ. ಈ ಕಾಯಿ ತುರಿಯನ್ನು ಈ ಮಂಗಳೂರು ಕಡೆ ಕೆಲವರು ಹುರ್ಕೊಳ್ತಾರೆ, ನಾವಿಲ್ಲಿ ಅದನ್ನು ಹುರ್ಕೊಂಡಿಲ್ಲ. ಆ ಕಾಯಿ ತುರಿ ಜೊತೆಗೆ ಸ್ವಲ್ಪ ಜೀರಿಗೆಯನ್ನು ಮಿಕ್ಸ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಇತ್ತ ಆಗಲೇ ಮಸಾಲೆ ಸೇರಿಸಿ ಬಾಯಿ ಮುಚ್ಚಿ ಬೇಯಲಿಕ್ಕಿಟ್ಟಂಥ ಚಿಕನು ಚೆನ್ನಾಗಿ ಬೆಂದಿದೆ. ಚೆನ್ನಾಗಿ ಅಂದರೆ ಇನ್ನೂ ಬೇಯಿಸಬೇಕು. ಈ ಬೆಂದಂತಹ ಚಿಕನ್ಗೆ ಈಗ ಕಾಯಿ ತುರಿಯನ್ನು, ಅಂದರೆ ಜೀರಿಗೆ ಕಾಯಿ ತುರಿಯನ್ನು ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಅದನ್ನು ಸೇರಿಸಿ ಈ ಚಿಕನ್ನು ಮತ್ತು ಇದು ಈ ಕಾಯಿ ತುರಿಯನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾ ಹೋಗಬೇಕು. ಈ ತೆಂಗಿನಕಾಯಿ ತುರಿ ಏನು ಮಾಡ್ತದಪ್ಪ ಅಂದರೆ ಈ ಚಿಕನ್ ಸುಕ್ಕಾಗೆ ಸಿಹಿಯನ್ನು ಸೇರಿಸೋದ್ರ ಮೂಲಕ ಖಾರವನ್ನು ಸಮತೋಲನಗೊಳಿಸುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಮತ್ತೆ ಮಿಕ್ಸ್ ಮಾಡಬೇಕು. ಹೀಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಆದದ್ದನ್ನು ಬಾಯಿ ಮುಚ್ಚಿ ಬೇಯಲಿಕ್ಕಿಟ್ಟು ನಮಗೆ ಬೇಕಾದ ರೊಟ್ಟಿಯನ್ನು ಮಾಡ್ಕೊಳ್ಳಿಕ್ಕೆ ನಾವು ರೆಡಿ ಆಗಬೇಕು. ಇತ್ತ ರೊಟ್ಟಿ ರೆಡಿ ಆಗೋ ಹೊತ್ತಿಗೆ ಅತ್ತ ಚಿಕನ್ ಸುಕ್ಕ ಕೂಡ ಬೆಂದು ರೆಡಿ ಇರ್ತದೆ. ಈಗ ರೊಟ್ಟಿ ಮತ್ತು ಚಿಕನ್ ಸುಕ್ಕನ ಕಟುಂ ಕಟುಂ ಅಂತ ಕಡಿಯೋಣ ಬನ್ನಿ.